ಪಕ್ಷಕ್ಕೆ ಬಂಧುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ದಿನ ರೈತ ಚೈತನ್ಯ ಯಾತ್ರೆಯನ್ನ ತಿರುಮಕೂಡಲ ನರಸೀಪುರದಲ್ಲಿ ಚಾಲನೆಯಲ್ಲಿದೆ.
ನಿಧಾನ ನಿಧಾನ ನಿಧಾನ, ಹೊಂಟಬೇಡ, ಬ್ರೇಕ್ ಹೊಡಿ, ನಿಧಾನ, ಇಲ್ಲೇ ಇನ್ನೂ ಬಂದಿಲ್ಲ. ನಿಧಾನ ಹಾಂ, ನಿಧಾನ
ವಿಚಾರ ಇಷ್ಟೇ, ಇವತ್ತು ರಾಜ್ಯದಾದ್ಯಂತ ಜನಗಳನ್ನ ಶೋಷಣೆಗೊಳಪಡಿಸ್ತಾ ಇರುವಂತಹ ಕಾರಣಕ್ಕಾಗಿ ರೈತಾಪಿ ವರ್ಗದವರು ಬಹಳಷ್ಟು ಜನ ತಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಅಲ್ದಾಡುವಂತಹ ಸನ್ನಿವೇಶ ಉದ್ಭವಿಸಿದೆ.
ನಿಧಾನ ಕಡೆ, ನಿಧಾನ ಕಡೆ ಹೊಂಟಾಯ್ತದೆ, ನಿಧಾನ ಕಡೆ, ನಿಧಾನಕ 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 ಹೋಯ್ತಾವ್ರೆ. ಸುಂದರ ಇನ್ನೂ ಬರಲಿ, ಬಂದಿಲ್ಲ ಬಂದಿಲ್ಲ ಇರು, ಬರ್ಲಿ ಇರು.
ಅದೆಲ್ಲರಿಗೂ ನಿಮಗೆ ಗೊತ್ತಿದೆ.
ಹಾಂ, ಈಗ ನಡಿ, ಒಂದು ಸ್ವಲ್ಪ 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 ಸ್ವಲ್ಪ
ಆದ್ರೂ ಕೇಳುವಂತ ಪರಿಸ್ಥಿತಿನಲ್ಲಿ ನೀವಿಲ್ಲ. ಯಾರಾದ್ರೂ ಒಬ್ರು ನಾಡಿನಲ್ಲಿ ಕೇಳಲೇಬೇಕಲ್ಲ ಅನ್ನುವಂತ ಕಾರಣಕ್ಕೆ ರಾಜ್ಯಾದ್ಯಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ನಮ್ಮ ಜನಗಳ ವಿಚಾರಗಳನ್ನ ಎತ್ಕೊಂಡು ರಾಜ್ಯಾದ್ಯಂತ ಜನಚೈತನ್ಯ ರೈತ ಚೈತನ್ಯ ಯಾತ್ರೆಯನ್ನ ಕೈಗೊಂಡಿದೆ.
ನಿಲ್ಸು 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 ನಿಲ್ಸು, ನಡಿ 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 ನಡಿ, ಮುಂದಕ್ಕೆ ನಡಿ, ಸ್ವಲ್ಪ ನಡಿ.
ರೈತರಿಗೆ ಆಗ್ತಾ ಇರುವಂತಹ ಅನ್ಯಾಯಗಳನ್ನ
ಹಾಂ, ನಿಲ್ಸು
ಪ್ರಶ್ನೆ ಮಾಡೋದಕ್ಕೆ ರೈತರುಗಳಲ್ಲಿ ಮನವಿಯನ್ನ ಕೇಳ್ತಾ, ತಮ್ಮಲ್ಲಿ ಏನೇ ಕಷ್ಟ ದುಃಖಗಳಿದ್ರು ಕೂಡ ನಮ್ಮ ಪಕ್ಷದ ಸೈನಿಕರು ನಿಮ್ಮದೇ ಸ್ಥಳದಲ್ಲಿ ಇದ್ದಾರೆ, ಅವರನ್ನ ನೀವು ಸಂಪರ್ಕ ಮಾಡಿ ಅನ್ನೋದಕ್ಕೆ ಅವರನ್ನ ಗುರುತಿಸಿ ನಾವು ನಿಮ್ಮ ಮುಂದೆ ತಂದಿರುವಂತದ್ದು.
ನಿಲ್ಸು ನಿಲ್ಸು,
ನಮ್ಮ ಪಕ್ಷದ ತಾಲೂಕು ಅಧ್ಯಕ್ಷರಾಗಿರುವಂತಹ Shivakumar ಅವರು ಇದ್ದಾರೆ.
ನಡಿ,
ಹಾಗೆ ಮೈಸೂರು ಜಿಲ್ಲೆಯ ಅಧ್ಯಕ್ಷರಾಗಿರುವಂತವರು ರವೀಂದ್ರ ಅವರು ಇದ್ದಾರೆ ನಮ್ಮ ಬಲಭಾಗದಲ್ಲಿ.
ಹ್ಞೂ, ನಿಲ್ಸು ನಿಲ್ಸು ನಿಲ್ಸು,
ಹೀಗೆ ಅವರನ್ನ ನಿಮ್ಗೆ ಪರಿಚಯ ಮಾಡಿಸ್ತಾ, ತಮಗೆ ಯಾವುದೇ ಇಲಾಖೆಯಲ್ಲಿ ಅನ್ಯಾಯ ಅಕ್ರಮ ಆಗ್ತಾ ಇದೆ ಅಂದ್ರೆ ನೀವು ನೇರವಾಗಿ ನಿಮಗೆ ಕೇಳುವಂತಹ ಶಕ್ತಿ ನಿಮ್ಮಲ್ಲಿ ಇಲ್ಲ ಅಂದ್ರೆ ದಯಮಾಡಿ ನಮ್ಮವ್ರನ್ನ ಸಂಪರ್ಕ ಮಾಡಿ.
ನಡಿ, ನಿಲ್ಸು, ಹ್ಞೂ, ನಡಿ, ಮುಂದಕ್ಕೆ ನಡಿ,
ಇವತ್ತು ಪ್ರಶ್ನೆ ಮಾಡೋದಕ್ಕೆ ಬಹಳಷ್ಟು ಜನ ಹೆದರ್ತಾ ಇದ್ದಾರೆ. ಕಾರಣ ಇಷ್ಟೇ, ಅವರು ಯಾರನ್ನ ಪ್ರಶ್ನೆ ಮಾಡಿದ್ರೆ ಯಾವ ರೀತಿ ನಮ್ಮ ಮೇಲೆ ಮೋಸ ಮಾಡಿ ದೂರ್ ಕೊಟ್ಟು ನಮ್ಮನ್ನ ಸ್ಟೇಷನ್ಗೆ ಅಲಿಸುವಂತದ್ದು, ಜೈಲ್ಗೆ ಹಾಕ್ಸುವಂತ ಕೆಲಸ ಮಾಡ್ತಾರೆ ರಾಜಕಾರಣಿಗಳ ಗುಲಾಮರು ಅನ್ನುವಂತ ಕಾರಣಕ್ಕಾಗಿ ಹೆದರುವಂತಹ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ.
ನಡಿ
ಮತ್ತೆ ಒಂದ್ ಕಡೆ ಕೆಲವರಿಗೆ ಸ್ವಾರ್ಥ ಇದೆ, ಇಲ್ಲ ಅಂತಲ್ಲ. ಸ್ವಾರ್ಥಿಗಳು ತಮ್ಮ ಸ್ವಾರ್ಥದ ಕೆಲಸ ಮಾಡ್ಕೊಂಡು ಬೇರೆ ನನಗಾದ್ರೆ ಸಾಕು, ಇನ್ನೊಬ್ರಿಗೆ ಏನು ಆಗದ್ ಬೇಕಾಗಿಲ್ಲ ಅನ್ನುವಂತ ಮನಸ್ಥಿತಿ ಇರುವಂತ ಜನ ಇದ್ದಾರೆ. ಆದ್ರೆ ಅಂತಹ ಜನ ಜಾಸ್ತಿ ಏನಿಲ್ಲ, ಕೆಲವೊಂದಿಷ್ಟು ಜನ ಮಾತ್ರ ಆ ರೀತಿ ಸ್ವಾರ್ಥಿಗಳು ಇರುವಂತದ್ದು. ಎಲ್ಲ ಪ್ರಾಮಾಣಿಕವಾಗಿ ನಾಡು ಉಳಿಬೇಕು, ನಮ್ಮ ಮನೆ ಉಳಿಬೇಕು, ನಮ್ಮ ರಾಜ್ಯ ಉಳಿಬೇಕು ಅನ್ನುವಂತಹ ಜನಗಳೇ ಈ ರಾಜ್ಯದಲ್ಲಿ ಬಹು ಜನ ಇರುವಂತಹದ್ದು.
ನಡೆ ನಡೆ,
ನಾವು ಆ ಕಾರಣಕ್ಕಾಗಿನೇ ಒಂದು ವ್ಯವಸ್ಥೆ ಸರಿ ಇಲ್ಲದ ಕಾರಣಕ್ಕಾಗಿ ಆ ವ್ಯವಸ್ಥೆಯನ್ನ ಸರಿಗಟ್ಟಬೇಕು, ಯಾರಾದ್ರೂ ಒಬ್ರು ನಿಂತು ಸರಿ ಮಾಡುವಂತಹ
ಸ್ವಲ್ಪ ಸೈಡ್ಗೆ, ಸ್ವಲ್ಪ ಒಂದು ಸ್ವಲ್ಪ ಸೈಡ್, ಹಂಗೆ ಹಾಕಿ.
ಇರು, ನಿಲ್ಸು.
ಕೆಲಸವನ್ನು ನಾವು ಮಾಡಬೇಕು ಅನ್ನುವಂಥ ಕಾರಣಕ್ಕಾಗಿ 5 ವರ್ಷಗಳ ಹಿಂದೆ ಒಂದು ಪಕ್ಷ ಸ್ಥಾಪನೆಯಾಗಿ ಇದು 6 ವರ್ಷವನ್ನ ಕಳೆದು ಇದೇ ಆಗಸ್ಟ್ 10ನೇ ತಾರೀಕು 7ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ.
ನಡಿ ನಡಿ, ಒಂದು ಸ್ವಲ್ಪ ನಡಿ.
ಆ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತವನ್ನ ಕೋರ್ತಾ ಮಂಡ್ಯ ನಗರದಲ್ಲಿ ನಮ್ಮ ಕಾರ್ಯಕ್ರಮ 7ನೇ ವರ್ಷದ ಪಕ್ಷದ ಸಂಸ್ಥಾಪನಾ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ತಾವೆಲ್ಲ ಆಗಮಿಸಿ ಪಕ್ಷದ ಜೊತೆ ಸೇರಿ ಈ ನಾಡಿಗೆ ಅನ್ಯಾಯ ಅಕ್ರಮಗಳನ್ನ ಪ್ರಶ್ನೆ ಮಾಡುವಂತಹ ಪಕ್ಷವನ್ನ ನೀವು ಬೆಂಬಲಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ಕೊಳ್ತಾ ಇದೀವಿ.
ನಡಿ ನಡಿ, ಸೈಡ್ಗೆ ಹೋಗ್ಬೇಡ, ಸೆಂಟ್ರ್ ನಡಿ.
ಬಂಧುಗಳೇ, ಯಾವುದೇ ವಿಚಾರ ಇರಲಿ, ನೀವು ಪ್ರಾಮಾಣಿಕರಿದ್ದೀರಾ, ನಿಮಗೆ ಅನ್ಯಾಯ ಆಗ್ತಾ ಇದೆಯಾ, ದಯಮಾಡಿ ನಮ್ಮ ಪಕ್ಷವನ್ನ ಬಂದು ಬೆಂಬಲಿಸುವುದರ ಮೂಲಕ ನಾವು ಅವ್ರ ಜೊತೆ ಕೇಳಿ ನಿಮ್ಮ ನೆರವಿಗೆ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದೆ.
ನಿಧಾನ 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 ನಿಧಾನ.
ಯಾರಾದ್ರೂ ಅಧಿಕಾರಿ ನಿಮ್ಮ ಗ್ರಾಮದಲ್ಲಿದ್ದಾರ, ಗ್ರಾಮದಲ್ಲಿ PDO ಇರ್ಬೋದು, PDO ಮೋಸ ಮಾಡ್ತಾ ಇದ್ದಾನ, ವಂಚನೆ ಮಾಡ್ತಾ ಇದ್ದಾನ, ನಿಮಗೆ ಶಕ್ತಿ ಇಲ್ವಾ ಕೇಳೋದಿಕ್ಕೆ ಆತನ್ನ?
ಇರು ಇರು ಇರು, ಹಿಂಗೆ ನಿಲ್ಸು.
ಬನ್ನಿ, ನಮ್ಮ ಪಕ್ಷದ ಮುಖಂಡರನ್ನ ನೀವು ಸಂಪರ್ಕ ಮಾಡಿ, ನಿಮಗೆ ಜೊತೆ ನಿಲ್ತಾರೆ.
ನಡಿ.
ಎಲ್ಲಿ ಅನ್ಯಾಯ ಆಗುತ್ತೆ ಅಲ್ಲಿ ಪ್ರಶ್ನೆ ಮಾಡೋದಕ್ಕೆ, ನಿಮ್ಮ ನೆರವಿಗೆ ನಿಲ್ಲೋದಕ್ಕೆ ನಮ್ಮ ಪಕ್ಷದ ಮುಖಂಡರು ಕೆಲಸ ಮಾಡ್ತಾರೆ. ಏನಪ್ಪ ಇವರೆಲ್ಲ ಟಿ ಶರ್ಟ್ ಹಾಕೊಂಡು ನಿಂತಿದ್ದಾರೆ, ಇವರಿಗೆಲ್ಲ ಅಷ್ಟೊಂದು ಶಕ್ತಿ ಇದೆಯಾ ಅನ್ಕೋಬೇಡಿ. ಕಾನೂನಲ್ಲಿ ಶಕ್ತಿ ಇದೆ, ಸಂವಿಧಾನದಲ್ಲಿ ಶಕ್ತಿ ಇದೆ.
ನಿಧಾನ ನಿಧಾನ, ನಿಲ್ಸು ನಿಲ್ಸು.
ಆ ಸಂವಿಧಾನದ ಮೂಲಕವಾಗಿ ನಾವು ಪ್ರಶ್ನೆ ಮಾಡ್ತಾ ಇರುವಂತದ್ದು. ನಾವೇನು ಕತ್ತಿ ತಗೊಂಡಿಲ್ಲ, ಅವರನ್ನ ಕೊಚ್ಚೋದಿಲ್ಲ, ಏನು ಮಾಡೋದಿಲ್ಲ. ನ್ಯಾಯವಾಗಿ ಏನು ಸಂವಿಧಾನದಲ್ಲಿ ಹಕ್ಕಿದೆ ಆ ಹಕ್ಕನ್ನ ಕೊಡಿಸುವಂತಹ ಕೆಲಸವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೇನಾನಿಗಳು ಮಾಡ್ತಾ ಇದ್ದಾರೆ.
ನಿಧಾನ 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 ನಿಧಾನ.
ಬೇರೆ ಯಾವುದೇ ರೀತಿಯ
ನಡಿ.
ಸಾಮಾನ್ಯ ಮನುಷ್ಯನಿಗೆ ಇರುವಂತಹ ಅತಿ ಹೆಚ್ಚಿನ ಶಕ್ತಿ ಯಾವುದೂ ಇಲ್ಲ. ನಿಮಗೂ ಇದೆ, ಅವ್ರಿಗೂ ಇದೆ. ನಿಮಗೇನು ಶಕ್ತಿ ಇದೆಯೋ, ನಿಮಗೇನು ಅಂಗಾಂಗಗಳಿದೆಯೋ ಅದೇ ಅಂಗಾಂಗಗಳು, ಅದೇ ಶಕ್ತಿ ನಮ್ಮಲ್ಲಿರೋದು, ನಮ್ಮ ಸೈನಿಕರಲ್ಲೂ ಇರುವಂತದ್ದೇ.
ನಿಧಾನ ನಿಧಾನ ನಿಧಾನ. ನಡಿ.
ಆದ್ರೆ ನಮ್ಮಲ್ಲಿ ಸೇರಿದಾಗ ನಮ್ಮ ಅಧ್ಯಕ್ಷರ ಮಾತುಗಳ ವಿಚಾರಗಳನ್ನ ಕೇಳ್ತಾ ತಾವು ಕೂಡ ನಾವು ಎಲ್ಲರನ್ನ ಪ್ರಶ್ನೆ ಮಾಡಬಹುದು, ಕಾನೂನುಬದ್ಧವಾಗಿದ್ರೆ ನಾವು ಸರಿಯಾದ ರೀತಿಯಲ್ಲಿ ಸಂವಿಧಾನಬದ್ಧವಾಗಿ ನಡ್ಕೊಳ್ಬಹುದು ಅನ್ನೋದನ್ನ ಅರ್ತಿದ್ದಾರೆ.
ಸೈಡ್
ಜನಗಳಿಗೆ ಏನಕ್ಕೆ ಕೇಳಕ್ ಆಗ್ತಾ ಇಲ್ಲ ಅಂದ್ರೆ ಅವ್ರು ಯಾರು ಒಗ್ಗಟ್ಟಾಗಿಲ್ಲ, ನನಗೇನಪ್ಪ ಯಾರಾದ್ರೂ ತೊಂದರೆ ಕೊಟ್ಬಿಡ್ತಾರೆ ಅನ್ನುವಂತ ಭಯದಲ್ಲಿದ್ದಾರೆ.
ಸೈಡ್ ತಗೋ, ಸೈಡ್ಗೆ. ನಿಲ್ಸು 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 ನಿಲ್ಸು
ಪ್ರಶ್ನೆ ಮಾಡಿದ್ರೆ ನನಗೆ ತೊಂದರೆ ಆಗುತ್ತೆ, ಪ್ರಶ್ನೆ ಮಾಡಿದ್ರೆ ನನಗೆ ತೊಂದರೆ ಆಗ್ಬಿಡುತ್ತೆ ಅನ್ನುವಂತ ಕಾರಣಕ್ಕೆ ಭಯದಿಂದ ಯಾರು ಕೇಳ್ತಾ ಇಲ್ಲವೇ ವಿನಃ, ಇಲ್ಲ ಅಂದಿದ್ರೆ ಯಾರಿಗೂ ಶಕ್ತಿ ಇಲ್ಲ ಅಂತಲ್ಲ, ಎಲ್ಲರೂ ಶಕ್ತಿವಂತರೇ.
ನಿಲ್ಸು ಮಧು. ನಿಧಾನಕ್ಕೆ ಬರ್ಬೇಕು. ನಡಿ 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 ಈಗ.
ಈ ನಾಡಿನಲ್ಲಿ ಎಲ್ಲ ಮನುಷ್ಯನಿಗೂ ಶಕ್ತಿ ಇರುವಂತಹ ಕನ್ನಡಿಗರು ಅಂದ್ರೆ ಶೌರ್ಯವಂತರು ಅನ್ನುವಂತಹ ಮಾತಿದೆ.
ನಿಧಾನ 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 ನಿಧಾನ.
ಆದ್ರೆ ಯಾಕಪ್ಪ ಸುಮ್ ಸುಮ್ನೆ ತಿಕ್ಕಾಟಗಳು ಯಾಕೆ ಬೇಕು, ನಮ್ಮವ್ರ ಜೊತೆ ತಾನೇ ನಾವಿದ್ದೀವಿ ಅನ್ನುವಂತ ಕಾರಣಕ್ಕಾಗಿ ಯಾರು ಕೇಳ್ತಾ ಇಲ್ಲ.
ನಡಿ.
ಆದ್ರೆ ಬ್ರಿಟಿಷ್ನವರಿಗಿಂತ ಹೆಚ್ಚಾಗಿ ಇವರು ದೌರ್ಜನ್ಯವನ್ನ ಮಾಡ್ತಾ ಇದ್ರೆ ಕೇಳಬೇಕೋ ಬೇಡವೋ ಹೇಳಿ. ಅವತ್ತು 75 ವರ್ಷಗಳ ಹಿಂದೆ ಬ್ರಿಟಿಷರ ದೌರ್ಜನ್ಯ ಹೆಚ್ಚಾಗಿತ್ತು ಅಂತ ಅವರನ್ನ ಹೊರಗಾಕಿದ್ವಿ. ಆದ್ರೆ ಇವ್ರನ್ನ ಹೊರಗಡೆ ಹಾಕೋದಕ್ಕಾಗುತ್ತಾ? ಅವರೆಲ್ಲ ನಮ್ಮ ಸಂಬಂಧಿಕರೇ. ಒಂದ್ ಕಡೆ ಅಣ್ಣನೋ ತಮ್ಮನೋ ಯಾರೋ ನಮ್ಮವರೇ ಅವರೆಲ್ಲ, ಯಾರು ಕೂಡ ಬೇರೆಯವರಲ್ಲ.
ನಿಧಾನ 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 ಇರೋ.
ಯಾವುದೋ ಒಂದ್ ಕಡೆಯಿಂದ ಹೋದ್ರೆ ಅವನು ಮಾವ ಆಗಿರ್ತಾನೆ, ಇನ್ನೊಂದ್ ಕಡೆಯಿಂದ ಹೋದ್ರೆ ಭಾವ ಆಗಿರ್ತಾನೆ. ಯಾರೋ ಯೋಚನೆ ಮಾಡ್ಕೊಳ್ಳಿ, ಈ ತರ ಬೇರೆ ಬೇರೆ ರೀತಿಯ ಸಂಬಂಧಗಳಿರ್ತವೆ.
ನಡಿ ನಡಿ ಮುಂದಕ್ಕೆ ನಡಿ.
ನಮಗಿಲ್ಲ ಬೇರೆ ಬೇರೆ ಯಾರೋ ನಮ್ಮ ಪಕ್ಷದಲ್ಲಿ ಇರುವಂತವ್ರಿಗೆ, ನಮ್ಮ ಊರ್ನವ್ರಿಗೆ ಯಾವ್ದಾದ್ರು ರೀತಿಯಲ್ಲಿ ಸಂಬಂಧಗಳು ಇದ್ದೇ ಇರ್ತವೆ, ಮನುಷ್ಯ ಸಂಬಂಧ ಅಣ್ಣ. ಹೀಗೆ ನಾವು ಆದ್ರೆ ಅವ್ರನ್ನ ಕೇಳ್ಬೇಕಾ ಬೇಡವಾ, ಅನ್ಯಾಯ ಆಗ್ತಾ ಇರೋದನ್ನ ಪ್ರಶ್ನೆ ಮಾಡ್ಬೇಕಾ ಬೇಡವಾ ಅನ್ನುವಂತ ವಿಚಾರ ಅಷ್ಟೇ. ಇವತ್ತೆಲ್ಲ ನೋಡ್ತಾ ಇದ್ದೀರಾ, ರಾಜ್ಯಾದ್ಯಂತ ಎಲ್ಲಿ ನೋಡಿದ್ರಲ್ಲೂ ಮಾಧ್ಯಮಗಳನ್ನ ಇಟ್ಕೊಂಡು ತಾವು ಬಂಡವಾಳವನ್ನ ಹಾಕಿದ್ದಾರೆ. ಆ ಮಾಧ್ಯಮದಲ್ಲಿ ಕೂರಿಸಿ ಕೆಲಸವನ್ನ ಮಾಡಿಸ್ತಾ ಇರುವಂತದ್ದು ಒಂದು ಕಾಂಗ್ರೆಸ್ ಪರವಾಗಿ ಹೇಳ್ತಾ ಇರುತ್ತೆ ಒಂದು ಟಿವಿ ಚಾನೆಲ್, ಇನ್ನೊಂದು ಬಿಜೆಪಿ ಪರವಾಗಿ ಹೇಳ್ತಾ ಇರುತ್ತೆ. ಅದನ್ನ ಬಿಟ್ಟು ಬೇರೆ ಏನು ಹೇಳೋದಿಲ್ಲ.
ಸೈಡ್ ಸೈಡ್ ತಗೋ, ಸೈಡ್ ತಗೋ, ಸೈಡ್ ತಗೋ.
ಅವರು ನ್ಯಾಯ ನೀತಿ ವಿಚಾರವನ್ನ ಮಾತಾಡೋದಿಲ್ಲ. ನೀವೆಲ್ಲ ಕೇಳ್ತಾ ಇದ್ರಿ, ರಂಗಣ್ಣ ಕನ್ನಡ ಪ್ರಭಾದಲ್ಲಿ ಮಾತಾಡ್ತಾ ಇದ್ರು, ಕನ್ನಡ ಪ್ರಭಾದಲ್ಲಿದ್ದಾಗ ಬರೀತಾ ಇದ್ರು.
ನಡಿ.
ಬಹಳಷ್ಟು ನಾವು ರಂಗಣ್ಣನ ನೋಡಿದ್ರೆ ಏನಪ್ಪಾ ಈ ತರ ಮನುಷ್ಯ ರಂಗಣ್ಣ ಅಂತ, ಪಬ್ಲಿಕ್ ಟಿವಿ ಓಪನ್ ಮಾಡಿದಾಗ ಈ ತರನೂ ಒಬ್ಬ ಮನುಷ್ಯ ಇದಾನ ಅಂತ ಹೇಳ್ತಾ ಇದ್ವಿ.
ಸೈಡ್ ತಗೋ, ಸೈಡ್ ತಗೋ, ಸೈಡ್ ತಗೋ. KSRTC ಬರ್ತಾವೆ.
ಆದ್ರೆ ಆ ಯಪ್ಪ ಎಲ್ಲ ಬರೀ ಹೇಳ್ತಾ ಇರೋದ್ ನೋಡಿದ್ರೆ ಯಾವ್ದೋ ಒಂದು ಪಕ್ಷಕ್ಕೆ ಲಾಭ ಮಾಡಿಕೊಡುವಂತ ವಿಚಾರವೇ ವಿನಃ ಜನರಿಗೆ ಲಾಭ ಆಗುವಂತಹ, ಜನರಿಗೆ ಅನುಕೂಲ ಆಗುವಂತಹ ವಿಚಾರವನ್ನ ಯಾವುದೇ ಟಿವಿ ಚಾನೆಲ್ನವರಾಗ್ಲಿ, ಆ ಟಿವಿ ಚಾನೆಲ್ಗಳನ್ನ ನಡೆಸ್ತಾ ಇರುವಂತವರಾಗ್ಲಿ ನಿಜವಾಗ್ಲೂ ಹೇಳ್ತಾ ಇಲ್ಲ.
ಇರೋ ಹಂಗೆ
ಅವ್ರು ಏನ್ ಹೇಳ್ತಾ ಇದಾರೆ, ಆ ಕಳ್ಳ ಬೇಡ, ಈ ಕಳ್ಳನ್ನ ನೀವು ಬೆಂಬಲಿಸಿ ಅನ್ನೋದನ್ನ ಹೇಳ್ತಾ ಇದ್ದಾರೆ ವಿನಃ ಜನಗಳು ನಿಮ್ಮ ನ್ಯಾಯಯುತವಾದಂತಹ ಹಕ್ಕು ಇದೆ, ನೀವು ಇದನ್ನ ಪಡ್ಕೊಳ್ಳಿ, ನಿಮ್ಮ ಹಕ್ಕನ್ನ ನೀವು ಕೇಳಿ ಅನ್ನುವಂತಹ ಮಾತನ್ನ ಅವರು ಹೇಳೋದಕ್ಕೆ ತಯಾರಿಲ್ಲ.
ನಡಿ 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 ಮುಂದೆ. ನಿಧಾನ. ಹಾಂ, ಹುಷಾರು ತಗೋ. ಸ್ವಲ್ಪ ಸ್ವಲ್ಪ ನಡಿ, ನಿಧಾನಕ್ಕೆ ತಗೋ ತಗೋ, ಹೆದರ್ಕೋಬೇಡ, ತಗೋ ನೀನು ತಗಡ, ಒಂಟ ಬೇಡ, ತೆಗಿ ಸುಮ್ಮನೆ.
ಪ್ರಾಮಾಣಿಕವಾದಂತಹ ವ್ಯವಸ್ಥೆಯನ್ನು ಕಟ್ಟುವ ಕಡೆಗೆ ಅವರು ಮನಸ್ಸು ಮಾಡ್ತಾ ಇಲ್ಲ.
ನಿಧಾನಕ್ಕೆ ನಿಧಾನಕ್ಕೆ ತೆಗಿ, ನಿಧಾನಕ್ಕೆ ಹೋಗ್ಬೇಡ.
ದಯಮಾಡಿ ನಿಮ್ಮ ಮನೆಯಲ್ಲಿ ಏನಾದ್ರೂ ಟಿವಿ ಇದ್ರೆ ಆ ಟಿವಿಯನ್ನ ತಕ್ಷಣದಿಂದನೇ ಬಂದ್ ಮಾಡಿ.
ಹಾಂ, ತಿರ್ಗು ತಿರ್ಗು ತಿರುಗಿ.
ವಾರ್ತೆ ಚಾನೆಲ್ಗಳಂತ ದಯವಿಟ್ಟು ನೋಡ್ಬೇಡಿ. ಅವರೆಲ್ಲ ಸುಳ್ಳನ್ನೇ ಹೇಳ್ತಾ ಇರುವಂತದ್ದು. ಅವ್ರು ಮಾಡ್ತಾ ಇರೋದೆಲ್ಲ ಅನ್ಯಾಯವನ್ನ, ನಿಮ್ಮ ಮೇಲೆ ಅನ್ಯಾಯವನ್ನ ಮಾಡಿಸ್ತಾ ಇದ್ದಾರೆ, ದೊಡ್ಡ ಮಟ್ಟದಲ್ಲಿ ವಂಚನೆ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನ ಜನಗಳಿಗೆ ತಿಳಿಸೋದಕ್ಕೇನೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರೈತ ಯಾತ್ರೆಯನ್ನ ಕೈಗೊಂಡಿರುವಂತದ್ದು.
ಇರೋ, ನಿಲ್ಸು ನಿಲ್ಸು
ಜನಗಳಿಗೆ ಅನ್ಯಾಯ ಆಗ್ತಾ ಇದೆ, ಅನ್ಯಾಯವನ್ನ ಸಹಿಸಿಕೊಂಡು ನಾವು ಇನ್ನೂ ಬದುಕುವಂತ ವ್ಯವಸ್ಥೆ ಯೋಚನೆ ಮಾಡಿ.
ನಿಲ್ಸು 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 ನಿಲ್ಸು.
ಸ್ವತಂತ್ರ ಪೂರ್ವದಲ್ಲಿ ಇಂಗ್ಲೆಂಡ್ಗೂ ನಮಗೂ ಒಂದೇ ರೂಪಾಯಿ, ಅದು 1 ರೂಪಾಯಿ, ಇಲ್ಲಿಗೂ 1 ರೂಪಾಯಿ. ಆದ್ರೆ ಇವತ್ತು ನಾವು ಇಂಗ್ಲೆಂಡ್ನವರು ಬಂದು ನಮ್ಮೂರಿನಲ್ಲಿ ನೆಮ್ಮದಿಯ ಬದುಕನ್ನ ಬಾಳ್ಬಹುದು, ಆತ ಐಷಾರಾಮಿಯಾಗಿ ಬದುಕಿ ಹೋಗ್ಬೋದು. ಆದ್ರೆ ನಮ್ಮವರು ಆ ಊರ್ಗೆ ಹೋಗ್ಬೇಕು ಅಂದ್ರೆ ಬಹಳ ಶ್ರಮ ಪಡ್ಬೇಕು. ಯಾಕೆಂದ್ರೆ ಅವರು ನಮ್ಮದು 1 ರೂಪಾಯಿ, 1 ರೂಪಾಯಿನಂತದ್ದು 110 ರೂಪಾಯಿಗಳನ್ನ ಸೇರಿಸಿದ್ರೆ ಅವ್ರದ್ದು 1 ರೂಪಾಯಿ ಆಗೋದು.
ನಿಧಾನ ನಿಧಾನ ನಿಧಾನ
ಅಂದ್ರೆ ಅವರ ಪೌಂಡಿಗೆ ಬೆಲೆ 110 ರೂಪಾಯಿ ನಾವು ಕಟ್ಟಬೇಕಾಗಿದೆ. ಯೋಚನೆ ಮಾಡಿ ಈ ರೀತಿ. ಕಾರಣ ಏನಂದ್ರೆ ನಮ್ಮವರೇ ಹಣವನ್ನ ತಗೊಂಡೋಗಿ ವಿದೇಶಗಳಲ್ಲಿ ಇಟ್ಟಿದ್ದ ಕಾರಣಕ್ಕಾಗಿ ನಮ್ಮ ಹಣದ ಮೌಲ್ಯ ಕಮ್ಮಿ ಆಗಿದೆ. ಸ್ವತಂತ್ರ ಬರೋದಕ್ಕೆ ಮುಂಚೆ ಇಟ್ಟಂತ ಹಣದ ಮೌಲ್ಯ ಇವತ್ತು ಕಡಿಮೆ ಆಗಿದೆ ಅಂದ್ರೆ ನಮ್ಮ ರಾಜಕಾರಣಿಗಳೇ ಇವತ್ತೇನೆಲ್ಲ ತೊಡೆ ತಟ್ಟಿದ್ರು, ಆ ತೊಡೆ ತಟ್ಟದ ಮಜಾವಾದಿಗಳು ತಮ್ಮ
ನಿಧಾನ ನಿಧಾನ. ಒಳ್ಳೆ ನಡಿ
ಸಂಪಾದನೆಯನ್ನ ಜಾಸ್ತಿ ಮಾಡ್ಕೊಳ್ತಾ ಜನಗಳನ್ನ ಶೋಷಣೆ ಮಾಡ್ತಾ ಇರುವಂತಹ ರಾಜ್ಯದಲ್ಲಿರುವಂತಹ ಹಣವನ್ನ ವಿದೇಶಗಳಿಂದ ಸಾಲವನ್ನ ಪಡೆದಿದ್ದೇವೆ, ನಿಮಗೆ ಅನುಕೂಲ ಮಾಡೋದಕ್ಕೆ ಅನ್ನುವಂತಹ ಕಾರಣವನ್ನ ಹೇಳ್ತಾ ತಮ್ಮ ತಿಜೋರಿಯನ್ನ ಭರ್ತಿ ಮಾಡ್ಕೊಳ್ತಾ ಹೋದ್ರು ವಿದೇಶಗಳಲ್ಲಿ.
ನಡಿ
ಒಬ್ರು ಹೇಳಿದ್ರು, ವಿದೇಶದಲ್ಲಿರುವಂತಹ ಹಣವನ್ನೆಲ್ಲ ತಂದು ನಿಮಗೆ ಹಂಚಿ ಬಿಡ್ತೀವಿ ಅಂತ. ನಂತರದಲ್ಲಿ ಹೇಳಿದ್ರು, ನಾವು ತಮಾಷೆಗೆ ಹೇಳಿದ್ವಿ, ಚುನಾವಣೆ ಕಾರಣಕ್ಕಾಗಿ ಹೇಳಿದ್ವಿ ಅಂತ ಹೇಳಿದ್ರು. ಒಬ್ಬೊಬ್ರು ಖಾತೆಗೆ 15 ಲಕ್ಷ ಹಾಕ್ತೀವಿ ಅಂದ್ರು. ಕೆಲವೊಂದಿಷ್ಟು ಜನರನ್ನ ಬಾಯಿ ಬಡಕರನ್ನ ಇಟ್ಕೊಂಡು ಅವರಿಗೆ ಹಣವನ್ನ ಕೊಟ್ಕೊಂಡು ಅವರು ಆತ ಹೇಳ್ತಾ ಇದ್ದ, ವಿದೇಶದಲ್ಲಿರುವಂತಹ ಹಣವನ್ನ ತಂದ್ಬಿಟ್ರೆ ನಾವು ಚಿನ್ನದ ರಸ್ತೆನೇ ಮಾಡ್ತೀವಿ ಅಂತ. ಆ ರೀತಿಯ ಬಾಯಿ ಬಡಕರನ್ನ ಇಟ್ಕೊಂಡು ರಾಜ್ಯದ ಜನಗಳಿಗೆ ಮೋಸ ಮಾಡಿದ್ದಾರೆ.
ನಡಿ ನಡಿ.
ದಯಮಾಡಿ ನನ್ನೆಲ್ಲ ಅಣ್ಣ ತಮ್ಮಂದಿರು ಎಚ್ಚರ ಆಗ್ಬೇಕು. ನಿಮ್ಮನ್ನ ಕೈ ಮುಗಿದು ಕೇಳ್ತಾ ಇದೀವಿ, ಹೊಸ ವಿಚಾರಕ್ಕೆ ಬರಬೇಕು. ಇರುವಂತಹ ರಾಜಕೀಯ ಪಕ್ಷಗಳು ನಿಮ್ಮನ್ನ ಶೋಷಣೆ ಮಾಡ್ತಾ ಇದ್ದಾವೆ. ಮಣ್ಣಿನ ಮಗ ಮಣ್ಣಿನ ಮಗ ಅಂತ ಇದ್ದವನು ಅವನ ಮಕ್ಕಳು ಏನ್ ಮಾಡಿದ್ರು ಅನ್ನೋದನ್ನ ನೀವೆಲ್ಲ ನೋಡಿದೀರಾ. ಆ ಮಣ್ಣಿನ ಮಕ್ಕಳ ಪ್ರತಾಪವನ್ನ ನೀವು ನೋಡಿದೀರಾ. ಅಪ್ಪನು ಮಗನು ಸೇರಿ ಒಬ್ಬರನ್ನ ಶೋಷಣೆ ಮಾಡ್ತಾರೆ ಮಹಿಳೆಯನ್ನ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಯಾವ ರೀತಿಯ ನೀಚ ರಾಜಕೀಯ ನಮ್ಮ ರಾಜ್ಯದಲ್ಲಿ ಆಳ್ತಾ ಇದೆ ಅಂತ. ಇವೆಲ್ಲ ವಿಚಾರ ನಿಮಗೆಲ್ಲ ಕಿವಿಗೆ ಬೀಳ್ತಾ ಇಲ್ವಾ? ದಯವಿಟ್ಟು ಬದಲಾಗಿರೋಣ. ಕೈ ಮುಗಿ ಕೇಳ್ತೀವಿ, ನಾವ್ಯಾರು ಈ ನಾಡಿಗೆ ಸ್ವತಂತ್ರ ತಂದುಕೊಟ್ಟಂತಹ ಪುಣ್ಯಾತ್ಮರು ಯಾಕಾಗಿ ಸ್ವತಂತ್ರವನ್ನ ತಂದುಕೊಟ್ರು ಅನ್ನೋದನ್ನ ಯೋಚನೆ ಮಾಡ್ರಿ. ಈ ನಾಡಲ್ಲಿ ಎಲ್ಲರಿಗೂ ಅವಕಾಶಗಳು ಇರಬೇಕು, ಎಲ್ಲರೂ ನೆಮ್ಮದಿಯ ಬದುಕನ್ನ ಬಾಳ್ಬೇಕು ಅನ್ನುವಂತ ಕಾರಣಕ್ಕಾಗಿ ಇಲ್ಲಿಗೆ ತಂದವರು. ಆದ್ರೆ ಇವತ್ತು ಸ್ವತಂತ್ರ ತಂದ ಮೇಲೆ ನಮ್ಮವರೇ ನಮ್ಮನ್ನ ದಬ್ಬಾಳಿಕೆ ದೌರ್ಜನ್ಯಗಳಿಂದ ತುಳಿತಾ ಹೋದ್ರೆ ಹೇಗೆ ಯೋಚನೆ ಮಾಡಿ. ಇವತ್ತು ರಾಜಕೀಯ ಪಕ್ಷಗಳ ನಾಯಕರುಗಳು ಅನ್ನಿಸ್ಕೊಂಡಿರುವಂತವರು ಇಡೀ ರಾಜ್ಯದಲ್ಲಿ ಲೂಟಿ ಮಾಡುವಂತಹ ಕಾಯಕವನ್ನು ಮಾಡ್ತಾ ಇದ್ದಾರೆ ವಿನಃ ಈ ನಾಡನ್ನ ಉಳಿಸುವಂತಹ ಕಾಯಕದಲ್ಲಿ ಅವರಿಲ್ಲ. ದಯಮಾಡಿ ಅಣ್ಣಂದಿರೇ, KRS ಪಕ್ಷ ನಿಮ್ಗೆ ಯಾರಿಗಾದ್ರೂ ತೊಂದರೆ ಆಗ್ತಾ ಇದ್ರೆ, ಯಾವನಾದ್ರೂ ಅನ್ಯಾಯ ಮಾಡ್ತಾ ಇದ್ರೆ, ಎಲ್ಲಾದ್ರೂ ಲಂಚ ಕೇಳ್ತಾ ಇದ್ರೆ ನಮ್ಮ ಪಕ್ಷದ ಸೈನಿಕರನ್ನ ಸಂಪರ್ಕ ಮಾಡಿ. ಅವನ್ ಯಾರೇ ಆಗಿರ್ಲಿ, ಅವನ್ ಎಷ್ಟೇ ದೊಡ್ಡ ಮನುಷ್ಯ ಆಗಿರ್ಲಿ, ನಾವು ನಿಮ್ಮ ಜೊತೆಗೆ ನಿಲ್ತೀವಿ. ಎದುರು ಬೇಕಾಗಿಲ್ಲ, ಬೆದರು ಬೇಕಾಗಿಲ್ಲ, ಅಂಜೋದು ಬೇಕಾಗಿಲ್ಲ. ನಿಮಗೆ ಮೋಸ ಆಗ್ತಾ ಇದೆ ಅಂದ್ರೆ ನಮ್ಮ ಪಕ್ಷದ ಸೈನಿಕರಿಗೆ ಹೇಳಿ ನಿಮ್ಮ ಜೊತೆ ನಿಲ್ಲುವಂತಹ ಕೆಲಸವನ್ನ ಮಾಡ್ತಾರೆ. ಯಾವುದೇ ಭಯಭೀತಿಗಳನ್ನ ಬಿಡಿ. ಆ ಭಯಭೀತಿಯಿಂದನೇ ನಮ್ಮ ರಾಜ್ಯ ಹಾಳಾಗ್ತಾ ಇರುವಂತದ್ದು, ಈ ದುಷ್ಟರಿಗೆ ಅವಕಾಶ ಸಿಕ್ಕಿರುವಂತದ್ದು. ಬಹಳಷ್ಟು ಜನ ನ್ಯಾಯವಂತರೇ ನ್ಯಾಯವನ್ನ ಕೇಳಿದಾಗ ಇವರು ದುಷ್ಟರು ಅವ್ರ ಮೇಲೆ ಇಲ್ಲ ಸಲ್ಲದ ದೂರುಗಳನ್ನ ಕೊಟ್ಟು ಅವ್ರಿಗೆ ಕೋರ್ಟ್ ಕಚೇರಿ ಅಲಿಯುವಂತೆ ಮಾಡಿದ್ದಾರೆ. ಅದೆಲ್ಲ ನಮಗೆ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಆ ದುಷ್ಟರಿಗೆ ಅದೆಲ್ಲ ನಡೆಯೋದಕ್ಕೆ ಬಿಡೋದಿಲ್ಲ. ಆ ದುಷ್ಟಾಚಾರವನ್ನ ನಾವು ತೊಲಗಿಸ್ತೀವಿ ಅಂತಾನೆ KRS ಪಕ್ಷ ನಿಂತಿರುವಂತದ್ದು.
ನಡಿ
ಅವನ್ ಯಾರೇ ಇರ್ಲಿ ಅನ್ಯಾಯ ಮಾಡ್ತಾನೆ ಅಂದ್ರೆ ಅನ್ಯಾಯವನ್ನ ಪ್ರಶ್ನೆ ಮಾಡೋದಕ್ಕೆ ಇವತ್ತು ರಾಜ್ಯದಲ್ಲಿ ಒಂದು ಪಕ್ಷ ಇದೆ, ನಿಮ್ಮ ಜನರ ಪಕ್ಷ, ಅದೇ KRS ಪಕ್ಷ.
ನಡಿ ನಡಿ ನಡಿ. ನಿಲ್ಸು ನಿಲ್ಸು ನಿಲ್ಸು.
ದಯವಿಟ್ಟು KRS ಪಕ್ಷವನ್ನ ಬೆಂಬಲಿಸಿ. ನಿಮ್ಮೆಲ್ಲ ಬೆಂಬಲ ಸಹಕಾರ ಇದ್ರೆ ಮಾತ್ರ ಅದು ನಿಜವಾಗ್ಲೂ ಪ್ರಾಮಾಣಿಕವಾದಂತಹ ನಡೆಯಲ್ಲಿ ಸಾಗೋದಕ್ಕೆ ಸಾಧ್ಯ.
ನಡಿ
ನೀವೆಲ್ಲ ಬೆಂಬಲಿಸಿದ್ದೆ ಆದ್ರೆ ಮಾತ್ರ ಅದು ಸಾಧ್ಯ ಆಗುತ್ತೆ.
ನಡಿ ನಡಿ ನಡಿ. ಸೈಡ್ ತಗೋ,
ನಿಮ್ಮ ಬೆಂಬಲ ಇಲ್ಲ, ಅದು ಸಾಧ್ಯ ಆಗೋದು ಕಷ್ಟ. ಯಾಕೆಂದ್ರೆ ಜನರೇ ಇದರ ಬೆನ್ನೆಲುಬು, ಬೇರೆ ಯಾರಿಲ್ಲ. ಯೋಚನೆ ಮಾಡಿ, ಯಾವುದೇ ಕಂಪನಿಗಳಿಲ್ಲ ಇಲ್ಲಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಯಾವುದೇ ಮಲ್ಟಿನ್ಯಾಷನಲ್ ಕಂಪನಿ ಬಂದು ಫಂಡ್ ಆಗ್ತಾ ಇಲ್ಲ. ಜನಗಳ ಕೊಡುವಂತ ಏನು ದೇಣಿಗೆ ಇದೆ, 10 ರೂಪಾಯಿ, 5 ರೂಪಾಯಿ, 100 ರೂಪಾಯಿ ಕೊಡ್ತಾ ಇದಾರೆ. ಅದೇ ಇದರಲ್ಲಿ ಪಕ್ಷ ಬೆಳೀತಾ ಇರುವಂತದ್ದು. ನೀವು ಕೊಟ್ಟಂತ ಹಣದಲ್ಲಿ ಇವತ್ತು ರಾಜ್ಯದಲ್ಲಿ ಇರುವಂತಹ ಭ್ರಷ್ಟಾಚಾರವನ್ನ ಪ್ರಶ್ನೆ ಮಾಡುವಂತಹ ಶಕ್ತಿ ಇರುವಂತದ್ದು.
ಸೈಡಲ್ಲಿ ನಡಿ.
ದಯವಿಟ್ಟು ಯೋಚನೆ ಮಾಡಿ. ಅನ್ಯಾಯ ಅಕ್ರಮಗಳು ಎಲ್ಲೇ ನಡೆದ್ರು ಅದನ್ನ ಪ್ರಶ್ನೆ ಮಾಡುವಂತಹ ಶಕ್ತಿ ಇವತ್ತು ತಂದುಕೊಟ್ಟಿರುವಂತದ್ದು ನಿಮ್ಮ ಶ್ರಮದ ದುಡ್ಡು, ನೀವು ಕೊಟ್ಟಿರುವಂತಹ ಶ್ರಮದ ಹಣ. ನೀವು 10 ರೂಪಾಯಿ ಕೊಟ್ಟಿದ್ದೀರೋ, 5 ರೂಪಾಯಿ ಕೊಟ್ಟಿದ್ದೀರೋ, ನೀವು ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಅಣ್ಣ ತಮ್ಮದಿರು ಕೊಟ್ಟಿರುವಂತಹ ಆ 1 ರೂಪಾಯಿ ಹಣನೇ ಇವತ್ತು ಪಕ್ಷವನ್ನ ನಡೆಸ್ತಾ ಇರುವಂತದ್ದು. ಯೋಚನೆ ಬರುತ್ತೆ, ಇವ್ರಿಗೆ ಯಾರು ದುಡ್ಡು ಕೊಡ್ತಾರೆ ಅನ್ನುವಂಥದ್ದು. ದುಡ್ಡು ನೀವೇ ಕೊಡ್ತಾ ಇರೋದಣ್ಣ. ಪ್ರತಿ ತಿಂಗಳು ನಮ್ಮ ಖಾತೆ ವಿಚಾರವನ್ನ ಫೇಸ್ಬುಕ್ ನಲ್ಲಿ ಹಾಕ್ತೀವಿ, ಎಷ್ಟು ಖರ್ಚಾಗ್ತಾ ಇದೆ, ಎಷ್ಟು ದುಡ್ಡು ಬರ್ತಾ ಇದೆ, ಯಾರು ಜನ ಕೊಡ್ತಾ ಇದ್ದಾರೆ ಅನ್ನೋದನ್ನ.
ನಮ್ಮ ಪಕ್ಷಕ್ಕೆ ಸೊಪ್ಪು ಮಾರೋರು ಕೊಟ್ಟಿದ್ದಾರೆ, ತರಕಾರಿ ಮಾರೋರು ಕೊಟ್ಟಿದ್ದಾರೆ. ಹೋದ್ ಸಲ ಇಲ್ಲಿ ಬಂದಾಗ ನೀವು ಕೊಟ್ಟಿರ್ಬೋದು, ನನಗೆ ಗೊತ್ತಿಲ್ಲ. ನಾವು ಕೇಳಿದಾಗ ಇಲ್ಲ ಅಂದಿಲ್ಲ, 10 ರೂಪಾಯಿ 5 ರೂಪಾಯಿ ಕೊಡ್ತಾ ಇದ್ದೀರಾ. ಆ ಋಣವನ್ನ ಪಕ್ಷ ತೀರ್ಸೇ ತೀರಿಸುತ್ತೆ. ನಿಮ್ಮ ಋಣಕ್ಕಾಗಿ ಕೆಲಸ ಮಾಡುತ್ತೆ. ನಿಮ್ಮ ಋಣದ ಕಾರಣಕ್ಕಾಗಿ ಪಕ್ಷ ಇವತ್ತು ನಾಡಿನಲ್ಲಿ ಬೆಳೀತಾ ಇದೆ.
ನಿಧಾನ ನಿಧಾನ ನಿಧಾನ.
ಆ ಋಣವನ್ನ ತೀರ್ಸೇ ತೀರಿಸುತ್ತೆ. ಅಕ್ರಮ ಅನ್ಯಾಯಗಳನ್ನ ತೊಡೆದಾಕುತ್ತೆ ನಾಡಿನಲ್ಲಿ.
ನಡೆ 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 ನಡೆ.
ದಯವಿಟ್ಟು ನನ್ನೆಲ್ಲ ಬಂಧುಗಳಿಗೆ ಕೈ ಮುಗಿದು ಕೇಳ್ಕೊಳ್ತೀನಿ, KRS ಪಕ್ಷವನ್ನ ಬೆಂಬಲಿಸಿ. KRS ಪಕ್ಷದ ಸೇನಾನಿಗಳು ನಿಮ್ಮ ಜೊತೆ ನಿಲ್ತಾರೆ. ಯಾವುದೇ ರೀತಿಯ ಅನ್ಯಾಯ ಅಕ್ರಮಗಳು ನಡೆದರೆ ನಮ್ಮವರ ಗಮನಕ್ಕೆ ತನ್ನಿ. ನಿಜವಾಗಲೂ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ನಮ್ಮ ಪಕ್ಷದ ಸೇನಾನಿಗಳು ಮಾಡ್ತಾರೆ. ತಮಗೆ ಸಹಾಯ ಏನಾದ್ರೂ ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು ಅನ್ನುವಂತಹ ಮನಸ್ಸುಗಳು ಏನಾದ್ರೂ ಇದ್ರೆ ದಯವಿಟ್ಟು ಬನ್ನಿ. ಒಂದು ಪ್ರಾಮಾಣಿಕವಾದಂತಹ ವ್ಯವಸ್ಥೆಯನ್ನ ಕಟ್ಟೋದಕ್ಕೆ ನಾವು ನೀವು ಎಲ್ಲ ಸೇರಿ ಕೆಲಸ ಮಾಡೋಣ.
ಜೈ KRS ಪಕ್ಷಕ್ಕೆ.
ಇನ್ನು ಮುಂದಿನ ದಿನಗಳಲ್ಲಿ ಚುನಾವಣೆಗಳು ಬರ್ತವೆ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತವೆ. ನಿಮ್ಮವರು ನಿಮ್ಮಲ್ಲಿ ಯಾರೋ ಆಸಕ್ತಿ ಇರುವಂತವರು ಪ್ರಾಮಾಣಿಕನ ಇದ್ದಾನೆ ಅಂದ್ರೆ ಅವನನ್ನ ಗುರುತಿಸಿ ನಮಗೆ ಕೊಡಿ.
ನಡೆ ನಡೆ ನಡೆ
ಆತನನ್ನ ನಾವು ಚುನಾವಣೆಗೆ ನಿಲ್ಲಿಸೋಣ. ಆ ಮೂಲಕ ಇಡೀ ರಾಜ್ಯದಲ್ಲಿ ವ್ಯವಸ್ಥೆಯನ್ನ ಬದಲಾಯಿಸುವಂತಹ ಪ್ರಕ್ರಿಯೆಯನ್ನ ಮಾಡೋಣ ಬಂಧುಗಳೇ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ. ನಾವು ಅನ್ಯಾಯ ಆಗ್ತದೆ, ಅಕ್ರಮ ಆಗ್ತಾ ಇದೆ, ವಂಚನೆ ಆಗ್ತಾ ಇದೆ, ದ್ರೋಹ ಆಗ್ತಾ ಇದೆ ಅಂತ ನಾವು ಹೇಳ್ಕೊಂಡು ಸುಮ್ಮನೆ ಆಗ್ಬಿಟ್ರೆ ಅದನ್ನೆಲ್ಲ ಸಾಲ್ವ್ ಮಾಡೋದಕ್ಕೆ ಬೇರೆ ಯಾರು ಬರೋದಿಲ್ಲ ಅಣ್ಣ. ನಾವೇ ಅದನ್ನ ಸರಿ ಮಾಡ್ಕೋಬೇಕು. ಯೋಚನೆ ಮಾಡಿ. ಕಳೆದ ಬಾರಿ ನಮ್ಮ ಪಕ್ಷದ MLA ಅಭ್ಯರ್ಥಿಯಾಗಿದ್ದಂತಹ ಮಂಜುನಾಥ್ರವರು ಇಲ್ಲೆಲ್ಲ ಓಡಾಡಿದ ಕಾರಣಕ್ಕಾಗಿ ಇವತ್ತು ಎಷ್ಟೋ ನಗರದಲ್ಲಿ ರಸ್ತೆಗಳು ಚೆನ್ನಾಗಿದ್ದಾವೆ, ನಮ್ಗೆ ಗೊತ್ತಿದೆ. ನಾನು ಕಳೆದ ಬಾರಿ ಬಂದಾಗ, ಅವ್ರ ಪ್ರಚಾರಕ್ಕೆ ಬಂದಾಗ ರಸ್ತೆಗಳು ಎಲ್ಲಿ ನೋಡಿದ್ರು ಅಲ್ಲೇ ಹಳ್ಳ. ಅವ್ರು ಮಾಡಿದ ಒಂದಿಷ್ಟು ಕೆಲಸಕ್ಕಾಗಿ ಯಾರೆಲ್ಲ ಗೆದ್ದವರು ಮಾಡಿದ್ರು ಅನ್ನೋದಕ್ಕಿಂತ ಸೋತವರು ಪ್ರಶ್ನೆ ಮಾಡಿದ ಕಾರಣಕ್ಕಾಗಿ ಇವತ್ತು ಈ ಊರಿನಲ್ಲಿ ಒಂದಿಷ್ಟು ರಸ್ತೆಗಳು ಗುಂಡಿ ಮುಚ್ಚಿರುವಂತದ್ದು. ಹೌದಲ್ವಣ್ಣ? ಬನ್ನಿ, ದಯಮಾಡಿ ಎಲ್ಲ ಬೆಂಬಲಿಸ್ರಿ, ಒಳ್ಳೇದಾಗುತ್ತೆ ನಾಡಿಗೆ. ನಾವು ನೀವು ಎಲ್ಲ ನೆಮ್ಮದಿಯಾದಂತ ಬದುಕನ್ನ ಬದುಕ್ಬೋದು. ಆಯ್ತು, ಒಳ್ಳೇದಾಗುತ್ತೆ. ಬನ್ನಿ, ದಯಮಾಡಿ ಸದಸ್ಯತ್ವವನ್ನ ಪಡ್ಕೊಳ್ಳಿ. ಈ ನಾಡಿನಲ್ಲಿ ಒಂದು ಹೊಸ ಕ್ರಾಂತಿಯ ಯುಗ ಆಗುತ್ತೆ. ಸತ್ಯಯುಗವನ್ನ ತೆರೆದಿಡುವಂತಹ ಕೆಲಸವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡುತ್ತೆ. ಸತ್ಯಯುಗ ಹಾಗೆ ಬರೋದಿಲ್ಲ. ಕಲಿಯುಗ ಮುಗಿದ ಮೇಲೆ ಸತ್ಯಯುಗ ಬಾ ಅಂದ್ರೆ ತಾನಾಗೆ ಬರೋದು ಹೇಗ್ ಬರುತ್ತೆ?
ನಡೆ ನಡೆ ನಡೆ.
ಸತ್ಯವಂತರು ನಾಡಿನಲ್ಲಿ ನಿಂತ್ಕೋಬೇಕು, ಪ್ರಾಮಾಣಿಕವಾದಂತಹ ವಿಚಾರಗಳನ್ನ ಮಾತಾಡಬೇಕು, ನ್ಯಾಯಯುತವಾಗಿ ನಾವು ನಡ್ಕೋಬೇಕು. ಆ ನಡ್ಕೊಳ್ಳೋದ್ರ ಮೂಲಕ ಅನ್ಯಾಯ ಅಕ್ರಮ ಮಾಡುವಂತವ್ರನ್ನ ತೊಡೆದಾಕಿ ನ್ಯಾಯಪರವಾಗಿ ನಿಲ್ಲುವಂತಹ ವ್ಯವಸ್ಥೆಯನ್ನ ಕಟ್ಕೊಂಡಾಗ ಮಾತ್ರ ಸತ್ಯಯುಗ ಬರುವಂತದ್ದು. ದಯವಿಟ್ಟು ಬಂದ್ರೆ ನಾವೆಲ್ಲ ಬೆಂಬಲಿಸ್ರಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ, ಪ್ರಾಮಾಣಿಕವಾದಂತಹ ಕಾರ್ಯವನ್ನು ಮಾಡ್ತಾ ಇದೆ, ನಿಮ್ಮನ್ನೆಲ್ಲ ಆಹ್ವಾನ ಮಾಡ್ತಾ ಇದೆ. ಹಿರಿಯರು ಕಿರಿಯರು ಯಾರೆಲ್ಲ ಇದ್ದೀರಾ ಬನ್ನಿ, KRS ಪಕ್ಷವನ್ನ ಬೆಂಬಲಿಸಿ. ನಾವು ನೀವು ಸೇರಿ ಈ ರಾಜ್ಯವನ್ನ ಉಳಿಸುವಂತಹ ಮಹತ್ ಕಾರ್ಯವನ್ನು ಮಾಡೋಣ. ಬಸವಣ್ಣನವರ ಚಿಂತನೆಯನ್ನ ಇಟ್ಕೊಂಡು ಮಾಡ್ತಾ ಇರುವಂತಹ ಕೆಲಸ ಬನ್ನಿ, ಕುವೆಂಪು ಅವರ ಆದರ್ಶದಲ್ಲಿ ಮುನ್ನಡೆಸ್ತಾ ಇರುವಂತಹ ಪಕ್ಷ KRS ಪಕ್ಷ. ನಮ್ಮ ಪಕ್ಷದ 6ನೇ ವರ್ಷದ ಕಾರ್ಯಕ್ರಮ
ಹಿಂಗೆ ಹೆಂಗೆ ತಿರ್ಸು ಮಾರ್ಕೆಟ್ ರೋಡು.
ಮಂಡ್ಯ ನಗರದಲ್ಲಿ ನಡೀಲಿದೆ. ದಯವಿಟ್ಟು ಮಂಡ್ಯದ ಸಿಲ್ವರ್ ಜೂಬ್ಲಿ ಪಾರ್ಕ್ಗೆ ನೀವೆಲ್ಲ ಬನ್ನಿ. ಇದೇ 10ನೇ ತಾರೀಕು, ಆಗಸ್ಟ್ 10ನೇ ತಾರೀಕು ನಮ್ಮ ಪಕ್ಷದ ಕಾರ್ಯಕ್ರಮ ಇರುತ್ತೆ. ದಯವಿಟ್ಟು ತಾವೆಲ್ಲ ಬನ್ನಿ.
ನಡಿ
ನಿಮಗೆಲ್ಲ ನಾವು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳ ಅರಿವಾಗುತ್ತೆ.
ನಡಿ ನಡಿ.
ನೀವೆಲ್ಲ ನಮ್ಮ ಪಕ್ಷದ ಮೊಬೈಲ್ ಇದೆ, ನಾವು ಮಾಡ್ತಾ ಇರೋದು ಸರಿ ಇದ್ರೆ ನೀವು ಅದರಲ್ಲಿ
ನಡಿ ಮುಂದಕ್ಕೆ ನಡಿ.
ಪಕ್ಷದ FB ಪೇಜ್ಗಳಿಗೆ ಹೋಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದು ಅನ್ನುವಂಥದ್ದನ್ನ ಗುರುತು ಮಾಡಿ ನೀವು ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ನಿಮ್ಮ ವಿಚಾರಗಳನ್ನ ತಿಳಿಸಿ. ಯಾವುದೇ ಅನ್ಯಾಯ ಅಕ್ರಮಗಳು ಇವತ್ತೆಲ್ಲ ನಿಮ್ಮ ಮೊಬೈಲ್ ನಲ್ಲಿದೆ. ನೀವು ಬಂದೇ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾಗಿರೋದಿಲ್ಲ, ಮೊಬೈಲ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಬಹುದು. ಮೊಬೈಲ್ಗಳಿದೆ, ದೂರ ಹೇಳೋದಕ್ಕೆ ಅಲ್ದಾಡ್ಬೇಕು ಅಂತ ಏನಿಲ್ಲ.
ನಡಿ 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 ನಡಿ.
ಮೊಬೈಲ್ ನಲ್ಲಿ ನೀವು KRS ಪಕ್ಷ ಅಂತ ನೋಡಿದ್ರೆ, ಗೂಗಲ್ ನಲ್ಲಿ ಸರ್ಚ್ ಮಾಡಿದ್ರೆ ಕಾಣುತ್ತೆ. ಯಾರಾದ್ರೂ ಒಬ್ರು ನಮ್ಮ ಸೇನಾನಿಗಳು ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ. ಯೋಚನೆ ಮಾಡಿ. ಈ ರೀತಿ ಎಲ್ಲ ವಿಚಾರಗಳಿದಾವೆ. ಈ ನಾಡಿನಲ್ಲಿ ನ್ಯಾಯಯುತವಾದಂತಹ ಬದುಕನ್ನ ಕಟ್ಟೋದಕ್ಕೆ ಜನ ಚೈತನ್ಯ ಯಾತ್ರೆ, ರಾಜ್ಯ ರೈತ ಚೈತನ್ಯ ಯಾತ್ರೆ ನಡೀತಾ ಇದೆ. ನನ್ನೆಲ್ಲ ಬಂಧುಗಳಿಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ಬನ್ನಿ, ಈ ನಾಡನ್ನ ಉಳಿಸುವಂತಹ ಮಹತ್ ಕಾರ್ಯಕ್ಕೆ ನಾವು ನೀವು ಸೇರಿ ಮುಂದಾಗೋಣ. ಅನ್ಯಾಯ ಅಕ್ರಮಗಳನ್ನ ತೊಡೆದಾಕೋಣ. ನ್ಯಾಯಯುತವಾದಂತಹ ಸಮಾಜದಲ್ಲಿ ನಾವು ಬದುಕುವಂತಹ, ತಲೆ ಎತ್ತಿ ಬದುಕುವಂತಹ ಕೆಲಸವನ್ನ ಮಾಡೋಣ. ಬನ್ನಿ. ಕನ್ನಡ ನಾಡಿಗೆ ಹಿರಿಮೆ ಇದೆ, ಗರಿಮೆ ಇದೆ. ಆ ಹಿರಿಮೆಯನ್ನ ಗರಿಮೆಯನ್ನ ಕಾಪಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ಎಲ್ಲ ಬಹಳ ವರ್ಷಗಳ ಹಿಂದೆ ಇದು ಗಂಗರ ನಾಡು, ಗಂಗರ ನಾಡು, ಗಂಗರ ವಂಶದವರೇ ಇಲ್ಲಿರುವಂತಹದ್ದು. ಯೋಚನೆ ಮಾಡಿ, ಅವರೆಲ್ಲ ಶೌರ್ಯವಂತರು ಹೇಗಾದ್ರು ಅನ್ನೋದಕ್ಕೆ ನಿಮಗೆಲ್ಲ ವಿಚಾರಗಳು ತಿಳ್ಕೊಂಡ್ರೆ ಗೊತ್ತಾಗುತ್ತೆ. ದಯವಿಟ್ಟು ತಿರುಮಕೂಡಲ ನರಸೀಪುರದ ಜನ ದಯಮಾಡಿ KRS ಪಕ್ಷವನ್ನ ಬೆಂಬಲಿಸ್ತಾ ಹೋಗಿ. ನಮ್ಮ ಪಕ್ಷದ ಸೇನಾನಿಗಳನ್ನ ಗುರುತಿಸ್ಕೊಳ್ಳಿ. ನಿಮ್ಗೆ ಯಾವುದೇ ಅನ್ಯಾಯ ಅಕ್ರಮಗಳಾದ್ರೆ ನೀವು ಅವ್ರ ಜೊತೆ ನಿಲ್ಲಿ, ಅವರು ನಿಮ್ಮ ಪರವಾಗಿ ನಿಲ್ತಾರೆ. ನಿಮ್ಗೆ ಶಕ್ತಿ ಇಲ್ಲ, ಅವರೇನ್ ನಮ್ಗೆ ಸಹಾಯ ಮಾಡ್ಬೇಕು ಅನ್ನೋದೇನ್ ಬೇಕಾಗಿಲ್ಲ. ಅವ್ರೇನ್ ಸಹಾಯ ಮಾಡ್ಬೇಕು, ನಾವೇ ಶಕ್ತಿವಂತರು ಅಂದ್ರೆ ಖಂಡಿತವಾಗ್ಲೂ ನಿಮ್ ಶಕ್ತಿಯನ್ನ ನಮ್ಮ ಪಕ್ಷದ ಜೊತೆ ಗುರುತಿಸ್ಕೊಳ್ಳಿ. ನಿಮ್ಮ ಶಕ್ತಿಯನ್ನು ಕೊಡಿ, ಇನ್ನೂ ಪಕ್ಷ ದೊಡ್ಡದಾಗುತ್ತೆ. ಪಕ್ಷದ ನಿಮ್ಮ ಶಕ್ತಿ ಪಕ್ಷಕ್ಕೆ ಕೊಟ್ರೆ ಅದು ಕೂಡ ಇನ್ನೊಬ್ಬರಿಗೆ ನ್ಯಾಯವನ್ನ ಒದಗಿಸುತ್ತೆ. ಆ ನ್ಯಾಯವನ್ನ ಒದಗಿಸುವಂತ ಕೆಲಸವನ್ನ KRS ಪಕ್ಷ ಮಾಡುತ್ತೆ. ದಯವಿಟ್ಟು ನೀವೆಲ್ಲ ಬೆಂಬಲಿಸಿ, KRS ಪಕ್ಷವನ್ನ ಬೆಂಬಲಿಸಿ.
ಅಣ್ಣ ಮುಂದೆ ಮುಂದೆ ನೋಡು.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣವನ್ನ ನಾಡಿಗೆ ತರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರುವಂತಹ ಪಕ್ಷ. ಯೋಚನೆ ಮಾಡಿ, ನೀವೆಲ್ಲ ದುಡಿತಾ ಇದ್ದೀರಾ, ಅಂಗಡಿ ಹಿಡ್ಕೊಂಡು ಬೆಳಗ್ಗೆ ಆಯ್ತು ಅಂದ್ರೆ ಬಟ್ಟೆ ಹೊಲಿಯೋದಾಗ್ಲಿ, ಬಟ್ಟೆ ಮಾರೋದಾಗ್ಲಿ, ಈ ಎಲ್ಲ ಕೆಲಸಗಳನ್ನ ಮಾಡೇ ತಾನೇ ಸರ್ಕಾರಕ್ಕೆ ತೆರಿಗೆ ಕಟ್ತಾ ಇರೋದು. ತೆರಿಗೆ ಕಟ್ಟುವಂತಹ ತೆರಿಗೆ ಅದು ನಿಮಗೆ ಉಪಯೋಗ ಆಗ್ಲಿಲ್ಲ ಅಂದ್ರೆ ಹೇಗೆ? ದಯವಿಟ್ಟು ಬನ್ನಿ, KRS ಪಕ್ಷವನ್ನು ಬೆಂಬಲಿಸಿ ಒಂದು ಉತ್ತಮವಾದಂತಹ ರಾಜ್ಯವನ್ನು ಕಟ್ಟುವ ಕಾಯಕದಲ್ಲಿ ನೀವು ಕೂಡ ಮಗ್ನರಾಗಿ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ KRS ಪಕ್ಷ ಮಾಡ್ತಾ ಇದೆ. ಬನ್ನಿ, ನಿಮ್ಮ ಶಕ್ತಿ ಸಾಮರ್ಥ್ಯವನ್ನ KRS ಪಕ್ಷದ ಜೊತೆಗೆ ತೊಡಗಿಸ್ಕೊಂಡ್ರೆ ಇದು ಮಹಾಶಕ್ತಿಯನ್ನ ಹೊಂದಿ ಈ ನಾಡನ್ನ ಕಾಪಾಡುತ್ತೆ. ನಿಮ್ಮ ಶಕ್ತಿ ಬಲವನ್ನ KRS ಪಕ್ಷಕ್ಕೆ ಕೊಡಿ ಅಂತ ನಾನು ಅಂಗಲಾಚಿ ಬೇಡ್ತಾ ಇದ್ದೀನಿ. ಬನ್ನಿ ಬಂಧುಗಳೇ, ನಿಮ್ಮೆಲ್ಲ ಸಮಯವನ್ನ ಕೊಡಿ. ಇಲ್ಲೇನು ಯುದ್ಧ ಮಾಡುವಂತ ಅವಶ್ಯಕತೆ ಇಲ್ಲ. ಇವತ್ತು ಜೊತೆ ಆದ್ರೆ ಸಾಕು, ಅನ್ಯಾಯ ಅಕ್ರಮಗಳನ್ನ ಕೇಳುವಂತ ಶಕ್ತಿ ಬಂದ್ಬಿಡುತ್ತೆ. ದಯವಿಟ್ಟು ಅನ್ಯಾಯ ನಡೆಯೋದಿಲ್ಲ, ಅಕ್ರಮ ನಡೆಯೋದಿಲ್ಲ. ಜೊತೆ ಆದ್ರೆ ಸಾಕು, ಯಾವುದೇ ಅಕ್ರಮಗಳು ಕೂಡ ಇಲ್ದಂಗೆ ಈ ರಾಜ್ಯದಲ್ಲಿ ತೊಡೆದಾಕುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡಬಹುದು ಬಂಧುಗಳೇ. ಬನ್ನಿ, ಒಂದು ಉತ್ತಮ ಕಾರ್ಯಕ್ಕೆ ನಿಮ್ಮೆಲ್ಲರ ಸಹಕಾರವನ್ನ ಕೊಡಿ. ಆ ಉತ್ತಮ ಕಾರ್ಯ ಏನು ರಾಮರಾಜ್ಯದ ಕಲ್ಪನೆ ಇದೆ, ರಾಮನ ರಾಜ್ಯ ಹಾಗಿತ್ತು ಹೀಗಿತ್ತು ಅಂತ ಹೇಳುವಂತಹ ಮಹಾನಾಯಕರುಗಳು ಇವತ್ತೇನು ರಾಮರಾಜ್ಯದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರ, ತಮ್ಮ ಸ್ವಾರ್ಥದ ಚಿಂತನೆಯಲ್ಲಿ ತೊಡಗಿದ್ದಾರೆ. ಬನ್ನಿ, ಎಲ್ಲಿ ಜಾಗ ಇದೆ, ಎಲ್ಲಿ ಸ್ಥಳ ಇದೆ, ಎಲ್ಲವನ್ನ ದೋಚಿಕೊಳ್ತಾ ಇದ್ದಾರೆ, ತಮ್ಮ ತಮ್ಮ ಹೆಸರಿಗೆ ಮಾಡ್ಕೊಳ್ತಾ ಇದ್ದಾರೆ. ಕೆರೆ ಕುಂಟೆಗಳು ಉಳಿತಾ ಇಲ್ಲ, ರೈತಾಪಿ ವರ್ಗಕ್ಕೆ ಕೆರೆ ಕುಂಟೆಗಳು ಉಳಿತಾ ಇಲ್ಲ, ತಮ್ಮ ದನಕರಗಳನ್ನ ಮೇಯಿಸೋದಕ್ಕೆ ಜಾಗ ಇಲ್ಲ. ಇದೆಲ್ಲವನ್ನ ತಡೆಯೋದು ಯಾರು? ಒಬ್ಬೊಬ್ಬರೇ ತಡೆಯಕ್ಕಾಗುತ್ತಾ? ನಿಮ್ ಕೈಲಿ ಕೇಳಕ್ಕಾಗುತ್ತಾ? ನಿಮ್ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ? ನಮ್ಮೂರಿನಲ್ಲಿ ಇಲ್ಲ ದೊಡ್ಡ ಗೋಮಾಳ ಇತ್ತು, ಆ ಗೋಮಾಳ ಏನಾಯ್ತು ಅಂತ ಹೇಳೋದಕ್ಕೆ ಯಾರು ಇಲ್ದಂಗ ಆಗ್ಬಿಡ್ತಾರಣ್ಣ. ನಿಮ್ದೇ ಹಸುಕರು ಸಾಕೊಂಡು ಹೆಂಗೋ ಬದುಕಬಹುದಿತ್ತು, ಆದ್ರೆ ಗೋಮಾಳನೇ ಇಲ್ಲ ಅಂದ್ರೆ ಎಲ್ಲಿ ಬದುಕಕ್ಕಾಗುತ್ತೆ? ಕೆರೆ ಕುಂಟೆಗಳಿಲ್ಲ ಅಂದ್ರೆ ಎಲ್ಲಿ ನೀರ್ ಕುಡಿಯಕ್ಕಾಗುತ್ತೆ? ಎಲ್ಲವನ್ನ ಮಲ್ಟಿನ್ಯಾಷನಲ್ ಕಂಪನಿಗಳು ಈಗಾಗಲೇ ಬಾಟ್ಲಲ್ಲಿ ನೀರ್ ಮಾರ್ತಾ ಇದಾವೆ. ನಮ್ಮ ಮಕ್ಕಳು ಕೊಂಡೇ ಕುಡಿಬೇಕಾಗುತ್ತೆ. ಯೋಚನೆ ಮಾಡ್ರಿ, ನಾವೆಲ್ಲ ಎಲ್ಲೋ ಒಂದ್ ರೀತಿನಲ್ಲಿ ನೆಮ್ಮದಿಯಾಗಿದ್ದೀವಿ ಅನ್ಕೋಬೇಡಿ.
ಮುಂದಕ್ಕೆ ನಡಿ, ಮುಂದಕ್ಕೆ ನಡಿ, ನಡಿ ಮುಂದಕ್ಕೆ.
ಒಂದು ಕಂಪನಿ, ಈಸ್ಟ್ ಇಂಡಿಯಾ ಕಂಪನಿ ಬಂದಾಗ್ಲೇ ಅಷ್ಟು ಅನ್ಯಾಯ ದೌರ್ಜನ್ಯ ಆಗಿದೆ. ಇವತ್ತು ಸಾವಿರಾರು ಕಂಪನಿಗಳು ನಮ್ಮ ದೇಶವನ್ನ ಅಕ್ರಮ ಮಾಡ್ಕೊಂಡಿದ್ದಾವೆ, ನಮಗೆ ಗೊತ್ತಿಲ್ಲದಾಗೆ ವಂಚನೆ ಆಗ್ತಾ ಇದ್ದಾವೆ. ಯೋಚನೆ ಮಾಡಿ, ಸರ್ಕಾರಿ ಅಂಗಡಿ ಗಾಡಿನಲ್ಲಿ ಮಾರ್ತಾ ಇದ್ದವ್ರಿಗೆ ಅವಕಾಶ ಇಲ್ಲ, ಇನ್ ಮುಂದೆ ಅದನ್ನ ಮಾಡಂಗಿಲ್ಲ ಅಂತ ಹೇಳ್ತಾರೆ. ಒತ್ಕೊಂಡು ಮಾರೋರಂತೂ ಮುಗ್ದೋದ್ರು, ಹೆಂಗೋ ಗಾಡಿನಲ್ಲಾದ್ರೂ ಮಾರ್ತಾ ಇದ್ದೀರಾ, ಇನ್ ಮುಂದೆ ಗಾಡಿನಲ್ಲೂ ಮಾರೋದಕ್ಕೆ ಅವಕಾಶ ಇರೋದಿಲ್ಲ, ಬಿಡೋದಿಲ್ಲ. ಈಗಾಗ್ಲೇ ನೋಡಿದೀರಾ ಬೆಂಗಳೂರಿನಲ್ಲಿ ಅಲ್ಲೆಲ್ಲ ಯಾರೆಲ್ಲ ಟ್ಯಾಕ್ಸ್ ಕಟ್ಟಬೇಕು ಅಂತ ಬರೆ ಹಾಕೋದಿಕ್ಕೆ ಏನೋ ಒಗ್ಗಟ್ಟಾದ್ರು ಜನ ಒಗ್ಗಟ್ಟಾಗಿದ್ದಕ್ಕೆ ಸಮಾಧಾನ ಮಾಡಿ ಕಳಿಸಿದ್ದಾರೆ. ಆದ್ರೆ ಅವ್ರು ಬಿಡೋರಲ್ಲ, ಅವ್ರು ನಿಜವಾಗ್ಲೂ ಬಿಡೋದಿಲ್ಲ. ಈ ರಸ್ತೆ ಬದಿ ವ್ಯಾಪಾರಿಗಳನ್ನ ಅವರು ತೊಲಗಿಸ್ಬಿಟ್ಟು, ಯಾರು ಹೊತ್ಕೊಂಡ್ ಮಾರ್ಬೇಡಿ, ಗಾಡಿನಲ್ಲಿ ಮಾರ್ಬೇಡಿ, ನಾವು ಅಂಗಡಿಗಳನ್ನ ಮಾರ್ತೀವಿ, ಮಲ್ಟಿನ್ಯಾಷನಲ್ ಕಂಪನಿಗಳನ್ನ ತಂದಿಡ್ತೀವಿ, ನೀವು ಅಲ್ಲೇ ಹೋಗಿ ತಗೊಳ್ಳಿ ಅನ್ನುವಂತಹ ವ್ಯವಸ್ಥೆಯನ್ನ ರೂಪಿಸೋದಕ್ಕೆ ಈ ರೀತಿ ಎಲ್ಲ ನಡೀತಾ ಇರುವಂತದ್ದು. ಯಾರು ತಮ್ಮ ತಮ್ಮ ಸ್ವಾರ್ಥದ ಕೆಲಸ, ಸ್ವಂತ ಕೆಲಸವನ್ನ, ಸ್ವಉದ್ಯೋಗವನ್ನ ಮಾಡಬಾರ್ದು. ಬೇರೆಯವರ ಗುಲಾಮ್ಗಿರಿಕಿನಲ್ಲಿ ಇನ್ನೊಬ್ಬರ ಕೆಲಸಕ್ಕೆ ಹೋಗ್ಬೇಕು, ವಿದೇಶಿ ಕಂಪನಿಗಳ ಗುಲಾಮರಾಗ್ಬೇಕು ಅನ್ನುವಂತ ಕಾರಣಕ್ಕಾಗಿ ನಡೀತಾ ಇರುವಂತಹ ಒಂದು ಪ್ರಕ್ರಿಯೆ.
ನಡಿ ನಡಿ.
ಬನ್ನಿ ಬಂಧುಗಳೇ, ಇದೆಲ್ಲವನ್ನು ನಾವು KRS ಪಕ್ಷ ಈಗಾಗಲೇ ಕೇಳ್ತಾ ಇದೆ, ರಾಜ್ಯಾದ್ಯಂತ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಮಾಡ್ತಾ ಇದೆ, ನಿಮ್ಮೆಲ್ಲರ ಸಹಕಾರವನ್ನ ಕೋರ್ತಾ ಇದೆ.
ನಿಧಾನ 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 ಇರು, ಬರಲಿ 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 ಇರು. ಕೆಲಸ ಆಗೋದಿಲ್ಲ.
ಈ ನಾಡಿನಲ್ಲಿ ಇವತ್ತಿಲ್ಲ ನಾಳೆ KRS ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತೆ. ನಿಮ್ಮೆಲ್ಲರ ಸಹಕಾರ ಅವಶ್ಯಕವಾಗಿ ಬೇಕಾಗಿದೆ.
ನಡಿ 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 ಈಗ ನಡಿ.
ಆ ಅವಶ್ಯಕತೆ ನಮಗೂ ಇದೆ, ನಿಮಗೂ ಇದೆ. ದಯವಿಟ್ಟು ಬನ್ನಿ, ನಮ್ಮ ನಿಮ್ಮ ಮಕ್ಕಳ ಭವಿಷ್ಯವನ್ನ ಮುಂದಿನ ದಿನಮಾನಗಳಲ್ಲಿ ಅಂಧಕಾರದಿಂದ ಒಂದು ಜ್ಯೋತಿಯೆಡೆಗೆ ಕೊಂಡೊಯ್ಯುವಂತಹ, ಪ್ರಕಾಶಮಾನದ ಜ್ಯೋತಿಯೆಡೆಗೆ ಕೊಂಡೊಯ್ಯುವಂತಹ ಕಾರ್ಯವನ್ನ ಮಾಡೋಣ. ಬನ್ನಿ, KRS ಪಕ್ಷವನ್ನ ಬೆಂಬಲಿಸಿ. KRS ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅನ್ನುವಂಥದ್ದು ಇವತ್ತು ನಾಡಿನಲ್ಲಿ ಕೆಲಸ ಮಾಡ್ತಾ ಇದೆ. ಅನ್ಯಾಯ ಅಕ್ರಮಗಳನ್ನ ತೊಡೆದಾಕುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಇದುವರೆಗೆ ನೀವು ಯಾವುದೇ ರಾಜಕೀಯ ಪಕ್ಷಗಳು ಬಂದ್ರೆ ಅವರು ಒಳೊಳಗೆ ಸಂಧಾನಗಳನ್ನ ಮಾಡಿಕೊಂಡು ಯಾರಿಗೋ ಒಬ್ಬರಿಗೆ ಒಂದಿಷ್ಟು ಲಂಚ ಕೊಡ್ಸು, 10 ರೂಪಾಯಿ ಕೇಳ್ತಾ ಇದ್ದಾನ, ಬಾಪ ಒಲಿ 5 ರೂಪಾಯಿಗಾದ್ರೂ ಮಾಡಿಸ್ಕೊಡ್ತೀನಿ ಅಂತ ಅನ್ನುವಂತಹ ರಾಜಕಾರಣಿಗಳೇ ವಿನಃ ನಿನ್ನ ಹಕ್ಕು ಇದು, ನೀನ್ ಯಾಕೆ ಅವನಿಗೆ ಲಂಚ ಕೊಡ್ಬೇಕು ಅನ್ನುವಂತಹ ಪ್ರಶ್ನೆ ಮಾಡುವಂತಹ ಅಧಿಕಾರವುಳ್ಳಂತ ಜನಗಳೇ ಈ ನಾಡಿನಲ್ಲಿ ಇಲ್ದಂಗ ಆಗ್ತಾ ಇದ್ದಾರೆ.
ನಡಿ ನಡಿ, ಸರ್ ಹೊತ್ತು ನಡಿ ಸರ್.
ದಯವಿಟ್ಟು ಬನ್ನಿ, KRS ಪಕ್ಷದ ನನ್ನೆಲ್ಲ ಬಂಧುಗಳು ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆಯ ವಿಚಾರವನ್ನ ನಾಡಿಗೆ ಕೊಂಡೊಯ್ಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. KRS ಪಕ್ಷವನ್ನ ಬೆಂಬಲಿಸಿ. KRS ಪಕ್ಷದ ಸೇನಾನಿಗಳು ನನ್ನ ಎಡಬಲದಲ್ಲಿದ್ದಾರೆ. Shivakumar ತಾಲೂಕು ಘಟಕದ ಅಧ್ಯಕ್ಷನಾಗಿ ತನ್ನ ಸೈನಿಕರನ್ನ ಕಟ್ಕೊಂಡು ಈ ತಾಲೂಕಲ್ಲಿ ಏನೇ ಅಕ್ರಮ ಆದ್ರೂ ನಾನು ಕೇಳ್ತೀನಿ, ನಾನಿದ್ದೀನಿ ಗಂಡು ಮಗ ಈ ಊರಿಗೆ ಅಂತ ಹೇಳಿ ನಿಂತಿದ್ದಾರೆ. ಮೂರ್ತಿ ಚಿಕ್ಕದಾಗಿರ್ಬೋದು, ಆದ್ರೆ ಕೀರ್ತಿ ಅಷ್ಟೇ ದೊಡ್ಡದಾಗಿ ಮಾಡಿಕೊಂಡಿದ್ದಾರೆ.
ನಿಲ್ಸು ನಿಲ್ಸು,
ಅದೇ ನನ್ನ ಪಕ್ಕದಲ್ಲಿ ಗ್ರಾಮೀಣ ಭಾಗವನ್ನ ನಾನು ನೋಡ್ಕೊಳ್ತೀನಿ ಸರ್ ಅಂತ ಹೇಳಿ ತನ್ನ ಶಕ್ತಿಯನ್ನ ತೋರಿಸ್ತಾ ಇರೋಣ.
ನಿಧಾನ ನಿಧಾನ, ನಡಿ ನಡಿ ನಡಿ, ಮುಂದಕ್ಕೆ ನಡಿ.
ಒಂದ್ ನಿಮಿಷ ಇರೋಣ. ಹೋಗಿ ಹೋಗಿ ರಾಜೇಂದ್ರ.
ಸೈಡ್ ತಗೋ, ಸೈಡ್.
ನಾನು ಕೂಡ ಈ ಜಿಲ್ಲೆನಲ್ಲಿ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಜಿಲ್ಲೆನಲ್ಲಿ ಬರುವಂತಹ ಯಾವುದೇ ರೀತಿಯ ಅನ್ಯಾಯ ಅಕ್ರಮಗಳನ್ನು ತೊಡೆದಾಕ್ತೀನಿ ಅನ್ನುವಂತಹ ನಿಟ್ಟಿನಲ್ಲಿ ರವೀಂದ್ರ ಅವರು ನನ್ನ ಬಲಭಾಗದಲ್ಲಿ ನಿಂತುಕೊಂಡಿದ್ದಾರೆ.
ಸೈಡ್ ಸೈಡ್ ನಡಿ,
ದಯವಿಟ್ಟು ಅವರನ್ನ ಕೂಡ ಗಮನಿಸಿ. ಯಾವುದೇ ರೀತಿಯ ಅನ್ಯಾಯ ಅಕ್ರಮಗಳನ್ನ ಕೂಡ ತೊಡೆದಾಕುವಂತಹ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಕೆಆರ್ಎಸ್ ಪಕ್ಷ ಮಾಡುತ್ತೆ. ನೀವೆಲ್ಲ ಅನ್ಯಾಯವನ್ನು ವಿರೋಧಿಸುವಂತಹ ದಿನ ಬಂದಿದೆ. ದಯವಿಟ್ಟು ಕಲಿಯುಗದಿಂದ ಸತ್ಯಯುಗದ ಕಡೆಗೆ ದಾರಿ ಮಾಡುವಂತಹ ಕಾಲ ಇದಾಗಿದೆ. ಕೆಆರ್ಎಸ್ ಪಕ್ಷವನ್ನು ಬೆಂಬಲಿಸಿ.
ಮುಂದಕ್ಕೆ ನಡಿ, ಮುಂದಕ್ಕೆ ನಡಿ, ಮುಂದಕ್ಕೆ ನಡಿ,
ಇವತ್ತು ಟಿ ನರಸೀಪುರದಲ್ಲೂ ಕೂಡ ಕೆಆರ್ಎಸ್ ಪಕ್ಷ ಇದೆ, ನಿಮ್ಮ ಬೆಂಬಲವಾಗಿ ಕೆಲಸ ಮಾಡುತ್ತೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣವನ್ನ ಈ ನಾಡಿಗೆ ತರುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ನಮ್ಮೆಲ್ಲ ಬಂಧುಗಳನ್ನ ಕೈ ಮುಗಿದು ಕೇಳ್ಕೊಳ್ಳೋದು ಇಷ್ಟೇ, ಬನ್ನಿ ನಾವು ನೀವು ಸೇರಿ ಈ ರಾಜ್ಯವನ್ನ ಉಳಿಸಿಕೊಳ್ಳುವಂತಹ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಮಾಡ್ತಾ ಇದೀವಿ. ನಮ್ಮ ಜೊತೆ ನಿಲ್ಲಿ, ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕಾಗಿದೆ.
ನಡಿ, ಮುಂದಕ್ಕೆ ಮುಂದಕ್ಕೆ ನಡಿ. ಸೈಡ್ಗೆ ಹಾಕು ವಿಚಾರ, ಸೈಡ್ಗೆ ಹಾಕು.
ಈ ನಾಡು ನಿಜವಾದ ನಾಡು ಕಟ್ಟುವಂತಹ ಕಾರ್ಯದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರಾಮಾಣಿಕವಾದಂತಹ ಪ್ರಯತ್ನ ಮಾಡ್ತಾ ಇದೆ.
ಇರಡ
ಬನ್ನಿ ಬಂಧುಗಳೇ, ಈ ನಾಡನ್ನ ಉಳಿಸುವಂತಹ ಮಹತ್ ಕಾರ್ಯಕ್ಕೆ ಮುಂದಾಗೋಣ. ನಮಸ್ಕಾರ ನಮಗೆಲ್ಲ. ಬಂದ್ರಣ್ಣ ದಯಮಾಡಿ.
ಸರ್, ಫಿನಿಶ್ ಮಾಡ್ಲಾ?